ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ರೇಷನ್ ತಂದೆ ಮನೆಗೆ ಅಂತ ಅದನ್ನು ನಿಮಗೆ ತೋರಿಸ್ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತೇನೆಲ್ಲ ಅಷ್ಟೇ ನೋಡಿ, ನಾವು ಇಬ್ಬರು ಇದ್ದೀವಿ, ಅದಕ್ಕೋಸ್ಕರ ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀವಿ. ಇನ್ನೂ ಸ್ವಲ್ಪ ಬೇಕು, ಬಜೆಟ್ ಕಮ್ಮಿ ಇರೋದ್ರಿಂದ ನಾನು ಇಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಇವಾಗ ಯಾವುದು ನಮಗೆ ತುಂಬ ಬೇಕಾಗಿರುತ್ತೋ ಅದನ್ನು ಮಾತ್ರ ತೊಗೊಂಡಿದ್ದೀನಿ. ಇನ್ನೊಂದು ಸರಿ ಎಲ್ಲ ಮತ್ತೊಂದು ಸರಿ ತೊಗೊಳ್ಬೇಕು, ಬೇಕಾಗಿರೋದಿಲ್ಲ. ಬಜೆಟ್ ಕಮ್ಮಿ ಇರೋದ್ರಿಂದ ಇಷ್ಟು ತೊಗೊಂಡಿದ್ದೀನಿ ಅಷ್ಟೇ. ನೋಡಿ, ಉಪ್ಪು ಕಾಳು ಅವೆಲ್ಲ ಬೇಕೇ ಬೇಕು ತಾನೇ, ಇದೆಲ್ಲ ಜೀವನಕ್ಕೆ ಅನಿವಾರ್ಯ ತಾನೇ, ಅದೆಲ್ಲ ಬೇಕಾಗಿರೋದ್ರಿಂದ ಅದು ತೊಗೊಂಡಿದ್ದೀನಿ ಅಷ್ಟೇ. ಏನು ಇವಾಗ ನಾನು ಹೆಸ್ರು ಕಾಳು ಹಾಫ್ ಕೆ ಜಿ ತೊಗೊಂಡಿದ್ದೀನಿ. ಅದು ತೊಗೊಂಡಾದ್ಮೇಲೆ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಾಕ್ಸ್ ಪ್ಲಾಸ್ಟಿಕ್ ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಪ್ಲಾಸ್ಟಿಕ್ ಬಾಕ್ಸಿಗೆ ಹಾಕ್ಕೊಂಬಿಟ್ಟು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ತಿದ್ದೀನಿ. ನಂತರ ಮತ್ತೊಂದು ಬಾಕ್ಸ್ ತೊಗೊಂಡಿದ್ದೀನಿ. ಅದಕ್ಕೆ ರಾಜ್ಮಾ ಕಾಳು ಅಂತ ಬರುತ್ತಲ್ವ, ಹಾಫ್ ಕೆ ಜಿದು, ಅದನ್ನು ತೊಗೊಂಡಿದ್ದೀನಿ. ಅದನ್ನು ಕೂಡ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸೈಡಲ್ಲಿ ಎತ್ತಿಟ್ಕೊಳ್ತೀನಿ ಇವಾಗ ಅದನ್ನು ಕೂಡ. ನಂತರ ಮತ್ತೆ ಕಡಲೆಬೇಳೆ ತೊಗೊಂಡಿದ್ದೀನಿ, ಅದು ಕಾಲು ಕೆ ಜಿ ಇನ್ನೂರೈವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಅದು ಕಟ್ ಮಾಡಿ ಹಾಕ್ಕೊಂಡಾದ್ಮೇಲೆ ಉದ್ದಿನಬೇಳೆ ತೊಗೊಂಡಿದ್ದೀನಿ, ಅದು ಕೂಡ ಕಾಲು ಕೆ ಜಿ ತೊಗೊಂಡಿದ್ದೀನಿ. ಅದನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡಾದ್ಮೇಲೆ ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಂತರ ಮೈಸೂರು ದಾಲ್ ಬೇಳೆ ಅಂತ ಬರುತ್ತಲ್ವ, ಒನ್ ಕೆ ಜಿದು, ಅದು ತೊಗೊಂಡಿದ್ದೀನಿ. ಅದು ಕೂಡ ಕಟ್ ಮಾಡಿಕೊಂಡು ನನಗೆ ಎಷ್ಟು ಬೇಕೋ ಅಷ್ಟು ಬಾಕ್ಸಿಗೆ ಹಾಕ್ಕೊಂಡು ಉಳ್ದದ್ದು ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಪಾತ್ರೆ ತೊಳೆಯೋದಕ್ಕೆ ಪೌಡ್ರೆಲ್ಲ ಬೇಕಾಗುತ್ತಲ್ವ, ಸ್ವಲ್ಪ ಪಾತ್ರೆ ಜಿಡ್ಡಿತ್ತು ಅಂದರೆ ಹೋಗೋದಿಲ್ಲ, ಅದಕ್ಕೋಸ್ಕರ ಶಬೀನಾ ಪೌಡ್ರ್ ಅಂತ ಬರುತ್ತಲ್ಲ, ಅದು ತೊಗೊಂಡಿದ್ದೀನಿ. ಎಕ್ಸೋ ಸೋಪು, ಪಾತ್ರೆ ತೊಳೆಯೋವಂಥದ್ದು, ನಂತರ ಕಾಳುಗಳು ಇವೆಲ್ಲ ತೊಗೊಂಡಿದ್ದೀನಿ. ವಿಡಿಯೋ ಮಾಡ್ತಿರೋ ಕಾರಣ ಇಷ್ಟೇ, ಕಡಿಮೆ ಬಜೆಟಲ್ಲಿ ಹೇಗೆಲ್ಲ ಮನೆಗೆ ಬೇಕಾಗಿರೋಂಥ ದಿನಸಿ ಸಾಮಾನುಗಳು ತೊಗೋಬೋದು ಅಂತ ತೋರಿಸ್ಕೊಡ್ತಿದ್ದೀನಿ ಅಷ್ಟೇ. ನಿಮಗೆ ಯಾವುದೇದೆಲ್ಲ ಬೇಕು, ಯಾವುದು ಅವಶ್ಯಕತೆ ಇದೆ ಅದು ಮಾತ್ರ ತೊಗೊಳ್ಳಿ. ಕಡಿಮೆ ಬಜೆಟಲ್ಲೂ ದಿನಸಿ ಸಾಮಾನು ತೊಗೋಬೋದು ಅಂತ ತೋರಿಸ್ಕೊಡ್ತಿದ್ದೀನಿ ಅಷ್ಟೇ. ನಿಮಗೆ ಯಾವುದು ಅನಿವಾರ್ಯ, ತುಂಬಾ ಅನಿವಾರ್ಯ ಅನಿಸುತ್ತೋ ಅದಕ್ಕೆ ಮಾತ್ರ ಖರ್ಚು ಮಾಡಿ. ಕೆಲವೊಬ್ಬರು ಅನ್ಕೋತಿರ್ಬೋದು, ಇದೆಲ್ಲ ನಮಗೆ ಗೊತ್ತಿರಲ್ವ, ಇವರು ಹೇಳ್ಕೊಡೋದ್ರಿಂದ ನಮಗೆ ಗೊತ್ತಾಗಬೇಕಾ ಅಂತ ಎಲ್ಲ ಅಂದ್ಕೊಳ್ತಿರ್ಬೋದು. ಎಲ್ಲರೂ ಜೀವನದಲ್ಲಿ ಒಂದೇ ಥರ ಎಲ್ಲ ವಿಷಯ ಇರೋಕ್ಕಾಗಲ್ಲ, ಕೆಲವೊಬ್ಬರಿಗೆ ಐಡಿಯಾಸ್ ಬೇಕಾಗಿರುತ್ತೆ. ಮನೇಲಿ ಬಜೆಟ್ ಕಡಿಮೆ ಇದ್ದಾಗ ಹೆಣ್ಮಕ್ಳುಗಳು ರೇಷನ್ ತರುವಾಗ ಅವರಿಗೆ ಎಷ್ಟು ಬಜೆಟ್ ಇರುತ್ತೋ ಅಷ್ಟರೊಳಗೆ ಅವರು ರೇಷನ್ ತೊಗೋಬೇಕು ಅಂತ ಒಂದು ಒಂದು ಅಂದಾಜಿರುತ್ತಲ್ವ. ಆ ಒಂದು ಅಂದಾಜಿನಲ್ಲಿ ಯಾವೆಲ್ಲ ಸಾಮಾನುಗಳನ್ನು, ದಿನನಿತ್ಯ ಆಹಾರ ಸೇವಿಸುವಂಥ ಪದಾರ್ಥಗಳು, ಮನೆ ಬಳಕೆಗೆ ಉಪಯೋಗವಂಥ ವಸ್ತುಗಳು, ಬಟ್ಟೆ ತೊಳೆಯೋದಕ್ಕೆ ಬಟ್ಟೆ ಸೋಪು, ತಲೆಗೆ ಕೊಬ್ಬರಿ ಎಣ್ಣೆ, ಓವರಾಲ್ ಆಗಿ ಹೇಳೋದಾದರೆ ಎಲ್ಲ ಸಾಮಾನುಗಳು ಬೇಕೇ ಬೇಕು. ಅದರಲ್ಲಿ ಅತಿ ಅವಶ್ಯಕವಾದ ಸಾಮಾನುಗಳು ಅಷ್ಟೇ ತೆಗೆದುಕೊಳ್ಳಿ ಅನ್ನೋದು ನನ್ನ ವಿನಂತಿ ಅಷ್ಟೇ. ದುಡ್ಡಿರೋ ಅಂಥವ್ರಿಗೆ ಅವರು ಏನು ಬೇಕಾದರೂ ತೊಗೊಳ್ಬೋದು, ಆದರೆ ಬಡತನ ರೀತಿಯಲ್ಲಿರೋಂಥ ಬಡವರು ಅವರಿಗೆ ದಿನಸಿ ಸಾಮಾನುಗಳು ತೊಗೊಳ್ಳೋದು ಕಷ್ಟ ಆಗ್ಬೋದು. ಮನೆಗೆ ಬೇಕಾಗಿರೋಂಥ ಸಾಮಾನುಗಳು ತೊಗೊಳ್ಳೋದಕ್ಕೆ ಅವರುಗಳು ಏನೆಲ್ಲ ಕಷ್ಟಪಡಬೇಕಾಗತ್ತೆ ನೋಡಿ. ಪ್ರಪಂಚದಲ್ಲಿ ಒಂದೊತ್ತು ಊಟಕ್ಕೂ ಕಷ್ಟಪಡೋವಂಥ ವ್ಯಕ್ತಿಗಳು ತುಂಬ ಜನ ಇದ್ದಾರೆ. ನನ್ನ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾದರೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.